ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ ಏನು ವಿರೋಧ ಇಲ್ಲ ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ ಇವತ್ನೂರಿಗೆ ಗೆಜೆಟ್ ನೋಟಿಫಿಕೇಷನ್ ಸುಮಾರು ಹತ್ತು ಹದಿಮೂರು ವರ್ಷಗಳಾಗಿದೆ ಅದು ಗೆಜೆಟು ಐ ಮೀನ್ ಕಮಿಷನ್ನು ತೀರ್ಪು ಕೊಟ್ಟು ಇವತ್ತೂರಿಗೆ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಮತ್ತೆ ಪ್ರಶ್ನೆ ಇರ್ತಕ್ಕಂಥದ್ದು ಇಂಟ್ರೆಸ್ಟೆಡ್ ಡಿಸ್ಪ್ಯೂಟು ಆಂಧ್ರ ತಮಿಳ್ ಆಂಧ್ರ ಮತ್ತು ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು ನಮಗೇನು ಅಷ್ಟೊಂದು ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್ ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಅಡೆತಡೆಗಳಿಲ್ಲ ಅದು ಮಾಡ್ತಾ ಇಲ್ಲ ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ ನಮ್ಮ ಶೇರ್ ಲಾಸ್ ಸರ್ ಯಾಕಂದ್ರೆ ನೀವು ಜಾಸ್ತಿ ನಮ್ಮ ಶೇರ್ ಜಾಸ್ತಿ ಆಗಲ್ಲ ಬಿಕಾಸ್ ಹೈಟ್ ಮಾಡಿ ಜಾಸ್ತಿ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೀಟ್ರ್ವರೆಗೆ ಹೆಚ್ಚಕ್ಕೆ ಒಪ್ಕೊಂಡಿದ್ದಾರೆ ಇಲ್ಲ ಇನ್ನೂ ಚರ್ಚೆ ಆಗಿಲ್ಲ ಕ್ಯಾಬಿನೆಟ್ನಲ್ಲಿ ಕುನ ರಿಪೋರ್ಟು ನಿನ್ನೆ ಸಬ್ಮಿಟ್ ಮಾಡಿದ್ದೀವಿ ಸಬ್ಮಿಟ್ ಮಾಡಿ ಅದರ ಎಲ್ಲರಿಗೂ ಕೂಡ ಜಿಷ್ಟನ್ನು ಕೊಟ್ಟಿದ್ದೀವಿ ಎಮ್ ಎಲ್ ಎಲ್ಲ ಮಿನಿಸ್ಟ್ರಿಗಳಿಗೆ ಅವರೆಲ್ಲ ಬಂದು ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಸುಪ್ರೀಂ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ ಗೋಪಾಲ್ಗೌಡ ಹೇಳಿದ್ದಾರೆ ಎಸ್ ಐ ಟಿ ಪ್ರೋವ್ ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅನ್ಕೋಬೋದು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದೇ ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಫರನೂ ಇಲ್ಲ ವಿರೋಧನೂ ಇಲ್ಲ ಕಾನೂನು ಪ್ರಕಾರ ಮಾಡ್ತೀವಿ ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ ಇಲ್ಲ ಇಲ್ಲ ಇನ್ನೂ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ ಹತ್ತು ವರ್ಷ ಅಬ್ಸ್ಕಾಂಡ್ ಆಗಿಬಿಟ್ಟಿದ್ದ ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ ನಾನೇ ಊತ ಹಾಕಿದ್ದೀನಿ ಅಂತ ಹೇಳಿದ್ದಾನೆ ಆ ಎಣೆಗಳನ್ನು ತೋರಿಸ್ತೀನಿ ಬೇಕಾದ್ರೆ ಊತ ಹಾಕಿರೋ ಜಾಗ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ ಪೊಲೀಸ್ನವರು ಏನು ಹೇಳ್ತಾರೆ ನೋಡೋಣ ನಾಳೆ ಇವತ್ತು ನಾಳೆ ಒಳಗಡೆ ಯಾವುದೇ ಒತ್ತಡ ಇಲ್ಲ ಒತ್ತಡ ಹಾಕಿದ್ರು ನಾವು ಯಾರು ಮಾತು ಕೇಳಲ್ಲ ಕಾನೂನು ರೀತಿಯೇ ಮಾಡ್ತೀವಿ ಹಾ ಈಗ ಪತ್ರಿಕೆಲೆಲ್ಲ ಬಂದಿದೆಯಲ್ಲ ನೀವೇ ಬರ್ದಿದ್ರಲ್ಲ ನಿಮ್ಮ ನಿಮ್ ಟಿವಿಯವರೇ ಎಲ್ಲ ಹೇಳಿದಾರೀಫ್ ನೀನ್ ಚೀಫ್ ಮಿನಿಸ್ಟರ್ ಇಲ್ಲಿ ನೀನ್ ಹೇಳಯ್ಯ ನೀನೇ ಎಲ್ಲ ಹೇಳ್ಬಿಟ್ಟು ಈಗ ನನ್ ಕೇಳ್ತಾ ಇದೀಯ ನಿಮ್ಮ ರಂಗನಾಥ್ ನೆನ್ನೆ ಎಲ್ಲ ಎಲ್ಲ ಹೇಳ್ಬಿಟ್ಟು ಒಮ್ಮೆ ಪುನಃ ನನ್ ಕೇಳಿದ್ರೆ ಅಥೆಂಟಿಕೇಟೆಡ್ ನಾನು ಮುಂದಿನ ವಾರ ಕ್ಯಾಬಿನೆಟ್ ಆದ್ಮೇಲೆ ಹೇಳ್ತೀನಿ ಮುಂದಿನ ಕ್ಯಾಬಿನೆಟ್ ಆದಮೇಲೆ ಹೇಳ್ತೀನಿ ನಾಳೆ ಸಾಧನ ಸಮಾವೇಶ ಇದೆ ಬಿಜೆಪಿ ದು ಬಹಳ ದೊಡ್ಡ ಮಟ್ಟದ ಟಿಕೆ ಇದೆ ಏನು ಸಾಧನೆ ಆಗಿಲ್ಲ ಅನ್ನೋ ಟಿಕೆ ಅಂತ ಈಗ 1.7 ಕೋಟಿ 2500 ಕೋಟಿ ಸುಮ್ ಕೋಟಿ 258 ಕೋಟಿ ಸುನ್ಸುನೆ ಮಾಡುತ್ತೀವಾ ಹೇಳ್ತಾ ಇದ್ದಾರಲ್ಲ ಅವ್ರು ಏನು ಮಾಡಿದ್ದಾರೆ ಬೆಂಗಳೂರು ಮೈಸೂರು ನಗರಕ್ಕೆ ಬಿ ಜೆ ಪಿ ಏನು ಮಾಡಿದ್ದಾರೆ ಹೇಳಿ ನೋಡಿ ಹಾಂ ನೀನು ಹೇಳಪ್ಪ ಏನೇನು ಮಾಡಿದ್ದಾರೆ ಹೇಳಯ್ಯ ನೀನು ಮೈಸೂರಿನಲ್ಲೇ ವಾಸ ಇದೆಯಾ ಏನೇನು ಮಾಡಿದ್ದಾರೆ ಹೇಳಪ್ಪ ನೋಡ ನೀವು ಅಷ್ಟೊಂದು ಸಾವಿರಾರು ಕೋಟಿ ಕೊಟ್ಟಿದ್ದೀರಿ ಈಗಲೂ ಕೊಟ್ಟಿದ್ದೀರಿ ಆದರೆ ಎಲ್ಲೋ ಒಂದ್ ಕಡೆ ಅರ್ಬನ್ ವೋಟರ್ಸು ನಿನ್ನ ಪಾರ್ಟಿನ ಕೈ ಹಿಡಿತ ಕೈನೇ ಹಿಡಿತಾ ಇಲ್ವಲ್ಲ ಸರ್ ಯಾಕೆ ಯಾವುದೇ ಚುನಾವಣೆ ಅರ್ಬನ್ ವೋಟರ್ಸು ಕೈ ಹಿಡಿತಾ ಇಲ್ಲ ಅಂತ ಆ ಥರ ಸಾರಾಸಕ್ತ ಏನಿಲ್ಲ ನಮಗೆ ಎಲ್ಲ ಹಿಡ್ದೇನೆ ನಾವು ಅದಕ್ಕಾಗಿ ಈಗ ಮೈಸೂರು ನಗರದಲ್ಲಿ ಎರಡು ಗೆದ್ದಿದ್ದೀವಿ ಎನ್ ಆರು ಮತ್ತು ಚಾಮರಾಜ ಎರಡು ಗೆದ್ದಿದ್ದೀವಿ ಅದ್ರ ಮೈಸೂರು ನಗರದ ಜನ ಎಲ್ಲ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಲ್ಲ ಹಾಂ ರುಬನ್ ವೋಟರ್ಸಿ ಆಗಲಪ್ಪ ನಗರ ಪ್ರದೇಶದ ಓಟರ್ಸು ಕೂಡ ನಮಗೆ ಅನೇಕ ಕಡೆಗಳಲ್ಲಿ ಕೈ ಈಗ ನಾವು ಇದರಲ್ಲಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹ್ಞೂ ಎಲೆಕ್ಷನ್ ಬೈ ಮೂರು ಗೆದ್ದಿದ್ದೀವಿ ಬೆಂಗಳೂರು ನಗರದಲ್ಲಿ ಎಷ್ಟು ಗೆದ್ದಿದ್ದೀವಿ ಹಾಂ ಇಪ್ಪತ್ತೆಂಟಕ್ಕೆ ಹದಿನಾರು ಇದ್ದಿದ್ದೀವಿ ಯಾರ ಶಕ್ತಿ ಪ್ರದರ್ಶನ ಅಲ್ಲ ಪಾರ್ಟಿ ಮಾಡಿರ್ತಕ್ಕಂಥ ಕೆಲಸಗಳನ್ನು ಜನರ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಇದು ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಯಾಕಂತಂದ್ರೆ ಸುಳ್ಳು ಅಪಪ್ರಚಾರ ಮಾಡ್ತಾ ಜೆ ಬಿಜೆಪಿಯವರು ಏನು ಮಾಡ್ತಾ ಇಲ್ಲ ಸರ್ಕಾರ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ ದುಡ್ಡು ಹೋಗಿದ್ರೆ ಎರಡು ಸಾವಿರದ ಆರುನೂರು ಕೋಟಿ ಮಾಡಕ್ಕಾಗತ್ತೆ ಬರೀ ಒಂದು ಸಿಟಿಗೆ ರೂರಲ್ಲ ಸೇರಿ ಒಟ್ಟು ಐದು ಸಾವಿರ ಕೋಟಿ ಯಾವ ಅವ್ರನ್ನೇ ಕೇಳವ್ ಯಾರು ಹೇಳಿದಾರೋ ಅವ್ರಿಗೆ ಕೇಳಬೇಕು ನಮ್ಮ ಕೂಡ ನನಗೆ ಹೇಳಿಲೂಲ್ಲ ಏನು ಕ್ರಾಂತಿ ಅಂತ ನೀನೇ ಕೇಳು ನೀನು ಕೇಳೋರ್ಗೆ ಬೆಂಗಳೂರಲ್ಲಿ ಬಾಂಬ್ ಬೆದರಿಕೆಯನ್ನು ಹಾಕಿದ್ದಾರೆ ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲವತ್ತು ಅದು ಉಸಿ ಬಾಂಬೆ ಏನೋ ಅಂತ ನೋಡಿ ಅಂತ ಹೇಳಿದೀವಿ ಪೊಲೀಸ್ ಆ ಥರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ ಸುಳ್ಳು ಹೇಳೋದು ಆಮೇಲೆ ಪ್ರಚೋದನೆ ಮಾಡೋದು

ನಮ್ಮಲ್ಲಿ ಎತ್ತಿ ಏಲ ಕರು ಹಾಕಲ್ಲ ಅದು ಎತ್ತಿ ಕರು ಹಾಕ ಎತ್ತಿ ಇತ್ತು ಅಂತ ಎತ್ತಿ ಇತ್ತು ಕೊಟ್ಟೆ ಕಟ್ಟಿ ಕಟ್ಟಬಿಡದ ಮಾಡ್ತೀವಿ ಕಾನೂನು ರೀತಿಯ ಮಾಡಿ ಅವ್ರ ಖರ್ಗೆ ಅವರು ಏನಾಗಿದ್ದಾರೆ ಪ್ರೆಸಿಡೆಂಟ್ ಆಗಿದ್ದಾರೆ ಇವರು ಇದನ್ನು ಹೇಳ್ತಾ ಇರೋರು ಯಾರು ಬಿಜೆಪಿ ಅವರು ಬಿಜೆಪಿ ಅವರು ಬಿಜೆಪಿ ಅಲ್ಲ ವಿಜೇಂದ್ರ ವಿಜೇಂದ್ರ ರಾಜ್ಯ ಅಧ್ಯಕ್ಷ ಅವರು ಬಿಟ್ ಕೊಡ್ಬಿಡ್ಲಿ ಅಧ್ಯಕ್ಷರು ರಾಷ್ಟ್ರಪತಿ ಮಾಡಿದೀವಿ ಈಗ ಪ್ರಧಾನಮಂತ್ರಿ ಇದರಲ್ಲಪ್ಪ ಅದನ್ನ ಸದೃಶಕ್ಕೆ ಕೊಡ್ಲಿ ನೀವು ಘೋಷಣೆ ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ ಸುಪ್ರೀಂ ಎ ಸಿ ಸಿ ಎಚ್ ಸಿ ಸಿ ಕಾಂಗ್ರೆಸ್ ಮಾತ್ರ ಸಂವಿಧಾನ ಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ